S news, ಇದು ನಿಮ್ಮ ಧ್ವನಿ.
ಪ್ರಭಾಕರ್ ಚಿಣಿ ಕೊಪ್ಪಳ ಕ್ಷೇತ್ರದ ಬಿಜೆಪಿ ಎಂಪಿ ಟಿಕೆಟ್ ಆಕಾಂಕ್ಷಿ. ಸಣ್ಣ ನೀರಾವರಿ ಇಲಾಖೆಯ ನಿವೃತ್ತ ಕಾರ್ಯದರ್ಶಿ ಒಬಿಸಿ ನಾಯಕ ಪ್ರಭಾಕರ್ ಚಿಣಿಯವರು ಕೊಪ್ಪಳ ಎಂಪಿ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ. ಉಪ್ಪಾರ್ ಸಮಾಜದ ನಾಯಕರಾಗಿರುವ ಚಿಣಿ ಅವರಿಗೆ ಟಿಕೆಟ್ ನೀಡಲು ಬಿಜೆಪಿ ಕಾರ್ಯಕರ್ತರ ಒತ್ತಡವೂ ಹೆಚ್ಚಾಗಿದೆ. ಕ್ಷೇತ್ರದ ತುಂಬ ಇವರ ಹೆಸರು ಕೇಳಿಬರುತ್ತಿದೆ. ಕುಷ್ಟಗಿ ವಿಧಾನಸಭಾ ಸದಸ್ಯರಾದ ದೊಡ್ಡನಗೌಡ ಪಾಟೀಲ್ ಗೆಲುವಿನ ಹಿಂದೆ ಪ್ರಭಾಕರ್ ಚಿಣಿಯವರ ಪಾತ್ರ ಹೆಚ್ಚಿದೆ. ಕ್ಷೇತ್ರದ ತುಂಬ ಸಕ್ರಿಯರಾಗಿರುವ ಚಿಣಿಯವರಿಗೆ ಅಪಾರ ಅಭಿಮಾನಿ ಬಳಗವಿದೆ, ಸಮಾಜದ ಬೆಂಬಲವೂ ಇದೆ. ಇಲಾಖೆಯ ಸಾಧನೆಯಲ್ಲಿ ಇವರ ಶ್ರಮವಿದೆ. ಏತ ನೀರಾವರಿ ಯೋಜನೆಗಳಿಗೆ ಅತ್ಯಂತ ಹೆಚ್ಚಿನ ಒತ್ತು ನೀಡಿ ಅವುಗಳ ಯಶಸ್ವಿಗೊಳಿಸುವಲ್ಲಿ ಇವರ ಪಾತ್ರ ಅಪಾರವಾದುದು. ಯಶಸ್ವಿ ನೌಕರ ಯಶಸ್ವಿ ನಾಯಕನಾಗುತ್ತಾನೆ ಎನ್ನುವುದು ಇವರ ಅಭಿಮಾನಿಗಳ ಅಭಿಪ್ರಾಯ. ಕೊಪ್ಪಳ ಬಿಜೆಪಿಯ ಜಿಲ್ಲಾಧ್ಯಕ್ಷರು, ಕಾರ್ಯಕರ್ತರು, ಅಭಿಮಾನಿಗಳು, ಸಾರ್ವಜನಿಕರು ರಾಜ್ಯಾಧ್ಯಕ್ಷರಿಗೆ ಪ್ರಭಾಕರ್ ಚಿಣಿಯವರಿಗೆ ಟಿಕೆಟ್ ನೀಡಲು ಮನವಿ ಮಾಡಿದ್ದಾರೆ. ಕೊಪ್ಪಳ ಕ್ಷೇತ್ರದಲ್ಲಿ ಒಬಿಸಿ ಮತಗಳು ಹೆಚ್ಚು ಪ್ರಮಾಣದಲ್ಲಿದ್ದು, ಇಲ್ಲಿಯವರೆಗೆ ಒಬಿಸಿ ಅಭ್ಯರ್ಥಿಗಳೇ ಇವರಿಗೆ ಆರಿಸಿ ಬಂದಿದ್ದಾರೆ. ಹಾಗಾಗಿ ಈ ಬಾರಿ ಬಿಜೆಪಿ ಟಿಕೆಟ್ ಒಬಿಸಿ ಅಭ್ಯರ್ಥಿಯನ್ನೇ ಹಾಕಬೇಕು ಎನ್ನುವ ಕೂಗೂ ಇದೆ. ಚಿಣಿಯವರು ಅಕ್ಟೋಬರ್ 30ರಂದು ತಮ್ಮ ಸೇವೆಯಿಂದ ನಿವೃತ್ತಿ ಹೊಂದಿದ್ದು, ಸರ್ಕಾರ ಇವರ ತಾಂತ್ರಿಕ ಪ್ರಬುದ್ಧತೆ ಸೆಳೆದುಕೊಳ್ಳಲು ಮುಂದಾದರೆ ಇವರಿಂದ ಇನ್ನಷ್ಟು ಉತ್ತಮ ಕಾರ್ಯಗಳನ್ನು ನಿರೀಕ್ಷಿಸಬಹುದು. ಪಕ್ಷ ಟಿಕೆಟ್ ನೀಡಿದರೆ ಎಲ್ಲರ ವಿಶ್ವಾಸ ಪಡೆದು ಗೆಲ್ಲುತ್ತೇನೆಂಬ ವಿಶ್ವಾಸವಿದೆ ಎನ್ನುತ್ತಾರೆ ಬಿಜೆಪಿ ಟಿಕೆಟ್ ಆಕಾಂಕ್ಷಿ ಪ್ರಭಾಕರ್ ಚಿಣಿಯವರು.
ನಮಸ್ಕಾರ, S NEWSಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಮೂಢನಂಬಿಕೆ ಬಿಟ್ಟು ವೈಜ್ಞಾನಿಕ ಚಿಂತನೆಗಳನ್ನು ಬೆಳೆಸಿಕೊಳ್ಳಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಸೋಮಶೇಖರಗೌಡ. ಸರ್ಕಾರಿ ಜಾಗದಲ್ಲಿ ಖಾಸಗಿ ವ್ಯಕ್ತಿಯ ಅಕ್ರಮ ಮನೆ ನಿರ್ಮಾಣ, ಅಧಿಕಾರಿಗಳು ಮೌನ. ಜಂಗಮ ಸಂಘದಿಂದ ಧರ್ಮಸಭೆ ಹಾಗೂ ಅಯ್ಯಾಚಾರ ಕಾರ್ಯಕ್ರಮ. ಕತ್ತಿಗಿಂತ ಹರಿತವಾದದ್ದು ಲೇಖನಿ, ವೈ ನರೇಂದ್ರನಾಥ. ಕರ್ನಾಟಕ ರಾಜ್ಯ ಚಲುವಾದಿ ಮಹಾಸಭಾದಿಂದ ಕೆ ಶಿವರಾಮ್ ಅವರ ಅಗಲಿಕೆಗೆ ಸಂತಾಪ ಸೂಚನೆ.
ವಾರ್ತೆಗಳ ವಿವರ. ಅತ್ಯಂತ ಪ್ರಾಚೀನ ಕಾಲದಿಂದಲೂ ಬಂದಿರುವ ಕೆಲವು ಮೂಢನಂಬಿಕೆಗಳು, ಆಚರಣೆಗಳನ್ನು ಬಿಟ್ಟು ವೈಜ್ಞಾನಿಕ ಚಿಂತನೆಗಳನ್ನು ಬೆಳೆಸಿಕೊಳ್ಳಬೇಕೆಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಸೋಮಶೇಖರಗೌಡ ಕರೆ ನೀಡಿದರು.
ಅವರು ನಗರದ ಆರ್ಜಿಎಂ ಪ್ರೌಢಶಾಲೆಯಲ್ಲಿ ಶಾಲಾ ಶಿಕ್ಷಣ ಇಲಾಖೆ ರಾಯಚೂರು, ಉಪ ಪ್ರಾದೇಶಿಕ ವಿಜ್ಞಾನ ಕೇಂದ್ರ ರಾಯಚೂರು ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ SINDHANUR ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಿಗೆ ವಿವಿಧ ವೈಜ್ಞಾನಿಕ ತರಬೇತಿ ಮತ್ತು ವಿಜ್ಞಾನ ಜಾಗೃತಿ ಕಾರ್ಯಕ್ರಮದ ಅಂಗವಾಗಿ ವಿದ್ಯಾರ್ಥಿಗಳಿಗಾಗಿ ವೈಜ್ಞಾನಿಕ ಮನೋಭಾವ ಮತ್ತು ಉದ್ವೇಗವನ್ನು ಅಭಿವೃದ್ಧಿಪಡಿಸುವ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ನಾವು ಯಾವುದನ್ನು ಪ್ರಶ್ನೆ ಮಾಡದೆ ಒಪ್ಪಿಕೊಳ್ಳಬಾರದೆಂದು ಗೌತಮ ಬುದ್ಧರು ಹೇಳಿದ್ದಾರೆ. ವಿಜ್ಞಾನವೂ ಸಹ ಇದನ್ನೇ ಹೇಳುತ್ತದೆ. ಪ್ರತಿಯೊಂದು ಕ್ರಿಯೆಗೆ ಕಾರ್ಯ ಕಾರಣ ಸಂಬಂಧವಿರುತ್ತದೆ ಎನ್ನುವುದನ್ನು ನಾವು ಮನಗಾಣಬೇಕು. ಪವಾಡ, ಅತೀಂದ್ರಿಯ ಶಕ್ತಿ ಎನ್ನುವುದಕ್ಕೆ ಯಾವುದೇ ಆಧಾರಗಳಿಲ್ಲ. ಪರಿಸರದಲ್ಲಿ ಏನೇ ಘಟಿಸಿದರೂ ವಿಜ್ಞಾನದ ತಳಹದಿಯ ಮೇಲೆಯೇ ಸಂಭವಿಸುತ್ತದೆ ಎನ್ನುವುದನ್ನು ನಾವು ಯಾರೂ ಮರೆಯಬಾರದು. ಇಂದಿನ ವಿದ್ಯಾರ್ಥಿ ಯುವಜನರು ಸಂವಿಧಾನದ ಆಶಯದಂತೆ ವೈಜ್ಞಾನಿಕ ಮನೋಭಾವನೆಯನ್ನು ಅಳವಡಿಸಿಕೊಂಡು ಕರ್ತವ್ಯ ಪಾಲಿಸಬೇಕೆಂದು ಸಲಹೆ ನೀಡಿದರು. ಸಂಪನ್ಮೂಲ ವ್ಯಕ್ತಿಗಳಾದ ಬಳ್ಳಾರಿ ಜಿಲ್ಲೆಯ ಮೋಕಾ ಕೆಪಿಎಸ್ ಶಾಲೆಯ SM Hiremath ಅವರು ವಿಜ್ಞಾನ ಗೀತೆಗಳ ಕುರಿತು ಉಪನ್ಯಾಸ ಮಾಡಿ ನಂತರ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. ವಿಜಯನಗರ ಜಿಲ್ಲೆಯ ಪೂಜಾರಹಳ್ಳಿ ಪ್ರೌಢಶಾಲೆಯ ನವೀನ್ ಕುಮಾರ್ ಮತ್ತು ಸಿಂಧನೂರಿನ ಜ್ಞಾನಜ್ಯೋತಿ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕ ಸುರೇಶ್ ವೈಜ್ಞಾನಿಕ ಮನೋಭಾವನೆ ಕುರಿತು ಉಪನ್ಯಾಸ ನೀಡಿ ಭಾಗವಹಿಸಿದ್ದ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. ವೇದಿಕೆಯ ಮೇಲೆ ಕ್ಷೇತ್ರ ಸಮನ್ವಯಾಧಿಕಾರಿ ಬಸವಲಿಂಗಪ್ಪ, ಶಾಲೆಯ ಮುಖ್ಯಗುರು ಪಾಂಡುರಂಗ ದೇಸಾಯಿ, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷ ಕೆ ಮಲ್ಲಪ್ಪ, ತಾಲೂಕಾ ನೋಡಲ್ ಅಧಿಕಾರಿ ರವಿ ಪವಾರ್, ವಿಜ್ಞಾನ ವೇದಿಕೆಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಜಿಟ್ಟೇರ್, ಬಿಆರ್ಪಿ ಮೈನುದ್ದೀನ್, ಸಿಆರ್ಪಿಗಳಾದ ಬಸವರಾಜ್ ಅಂಗಡಿ, ಚನ್ನವೀರಗೌಡ, ಪ್ರಮೋದ್, ಹನುಮಂತ, ವಿಜ್ಞಾನ ಶಿಕ್ಷಕರಾದ ದುರ್ಗಾಪ್ರಸಾದ್, ಫಯಾಜ್, ಮಂಜುನಾಥ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ನೀರು ಹಾಕಿದ್ರೆ ತಕ್ಷಣಕ್ಕೆ ವೈರಸ್ಗಳು ಸತ್ತು ಹೋಗ್ತಾವಂತ. ಇದನ್ನ ನಮ್ಮ ಅಜ್ಜಿಗೆ ನಮ್ಮ ಅವ್ವಗ ಯಾರೂ ವಿಜ್ಞಾನ ಕಲಿಸಿಲ್ಲ, ಆದ್ರೆ ಸಾಮಾನ್ಯ ಜ್ಞಾನದೊಳಗೆ ಇವೆಲ್ಲ ಬಂದಾವ. ನಾವೇನಂತೀವಿ, ಭಾಳ ತಿಳ್ಕೊಂಡಾರ ಅಂತಂದು ಪೋಸ್ ಕೊಡೋರು, ಏನಿದು ಮೂಢನಂಬಿಕೆ ಐತಿದೆಲ್ಲ, ನಿಮ್ಗೇನ್ ತಲಿ ಇಲ್ಲ, ಅದ್ರಾಗ ಯಾಕೆ ನೀರ್ ಹಾಕ್ಬೇಕಂತೀವಿ. ನೀರ್ ಎದಕ್ಕೆ ಹಾಕ್ತಾರಂತ ಅರ್ಥ ಮಾಡ್ಕೊಳ್ಳಿಲ್ಲ ನಾವು. ಎಲ್ಲವೂ ಮೂಢನಂಬಿಕೆಗಳಲ್ಲ, ಕೆಲವೊಂದಿಷ್ಟು ವೈಜ್ಞಾನಿಕ. ಆದ್ರಿಂದ ಇವತ್ತಿನ ಈ ನಮ್ಮ ನವೀನ್ ಅವ್ರು ಬಹಳಷ್ಟು ದೂರ್ಲಿಂದ ಬಂದಾರ, ಕೂಡ್ಲಿಗಿ ತಾಲೂಕಿನವ್ರವ್ರು, ಅಲ್ಲಿಂದ ನಿಮ್ಮ ಸಂಬಂಧನೇ ವಿಷಯಗಳನ್ನ ಹಂಚ್ಕೊಳಕ್ ಬಂದಿರತಕ್ಕಂಥದ್ದು. ಅದಕ್ಕೆ ಈ ಕಾರ್ಯಕ್ರಮದ ಪ್ರಮುಖ ಉದ್ದೇಶ ವಿಜ್ಞಾನವನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕಂತ. ಎಲ್ಲರೂ ಡಿಫೈನ್ ವೆಲಾಸಿಟಿ, ಡಿಫೈನ್ ಸ್ಪೀಡ್ ಅಂತಂತಂದ್ರೆ ಡೆಫಿನೇಷನ್ ಬರೀತೀರಿ, ಎರಡಕ್ಕೂ ಮೀಟರ್ ಪರ್ ಸೆಕೆಂಡ್ ಅಂತಂತಂದು ಯೂನಿಟ್ ಹಾಕಿದ್ರು ಅಂದ್ರೆ ಎದಕ್ಕಂತ ಯಾರು ಕೇಳಲ್ಲ. ನಾವು ಎರಡಕ್ಕೂ ಸೇಮ್ ಅದಾವು, ಸ್ಪೀಡ್ಗೆ ವೆಲಾಸಿಟಿಗೆ ಏನ್ ಡಿಫ್ರೆನ್ಸ್ ಐತೆ ಅಂತ ಕೇಳಿಲ್ಲ ನಾವು. ಇವತ್ತಿನವರೆಗೂ ಡೆಫಿನೇಷನ್ ಕಲ್ಕೊಂತೀವಿ ಅಷ್ಟೇ. ಹಂಗಾಗಿ ವಿಜ್ಞಾನ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳುವಾಗ ಒಂದು ಸಣ್ಣ ವಿಶ್ಲೇಷಣೆ ಇಟ್ಕೊಂಡು ಅರ್ಥ ಮಾಡ್ಕೊಂಡ್ರೆ ಅಂದ್ರೆ ಆವಾಗ ಅದ್ರೊಳಗೆ ವೈಜ್ಞಾನಿಕವಾಗಿ ಅದ್ರ ಹಿನ್ನೆಲೆ ಏನು ಅಂತ ಅನ್ನೋದು ಗೊತ್ತಾಗ್ತದೆ.
ನಗರದ RGM ಶಾಲೆ ಹತ್ತಿರ ಇರುವ PWD ಇಲಾಖೆಯ ಜಾಗದಲ್ಲಿ ಮೌಲಾಸಾಬ್ ಎನ್ನುವ ವ್ಯಕ್ತಿ ರಾಜಾರೋಷವಾಗಿ ಮನೆ ನಿರ್ಮಾಣ ಮಾಡುತ್ತಿದ್ದರೂ ಸಹ ಇಲಾಖೆಯ ಅಧಿಕಾರಿಗಳು ಮೌನ ವಹಿಸಿರುವುದು ಹಲವು ಅನುಮಾನಗಳಿಗೆ ಎಡೆಮಾಡಿಕೊಟ್ಟಿದೆ.
ಸರ್ಕಾರಿ ಜಾಗದಲ್ಲಿ ಖಾಸಗಿ ವ್ಯಕ್ತಿಯೊಬ್ಬ ಅನಧಿಕೃತ ಮನೆ ನಿರ್ಮಾಣ ಮಾಡುತ್ತಿದ್ದು, ಅಧಿಕಾರಿ ನಡೆ ಬಗ್ಗೆ ಸಾರ್ವಜನಿಕರಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ.
ಪಿಡಬ್ಲ್ಯೂಡಿ ಜಾಗದಲ್ಲಿ ಹಲವಾರು ಬಡ ಕುಟುಂಬಗಳು ಸುಮಾರು ವರ್ಷಗಳಿಂದ ಗುಡಿಸಲು ಶೆಡ್ಗಳನ್ನು ಹಾಕಿಕೊಂಡು ವಾಸ ಮಾಡುತ್ತಿದ್ದಾರೆ. ಇದು ಸರ್ಕಾರಿ ಜಾಗ, ಇಲ್ಲಿ ಗುಡಿಸಲುಗಳು ಹಾಕಿಕೊಂಡು ವಾಸ ಮಾಡುವಂತಿಲ್ಲ. ಒಂದು ವೇಳೆ ವಾಸ ಮಾಡಿದ್ದು ಕಂಡು ಬಂದರೆ ಕಾನೂನಿನ ಪ್ರಕಾರ ಕ್ರಮ ಕೈಗೊಳ್ಳುವುದಾಗಿ ಅಧಿಕಾರಿಗಳು ಮೊದಲೇ ಎಚ್ಚರಿಕೆಯನ್ನು ನೀಡದೆ ನಿರ್ಲಕ್ಷ್ಯ ಮಾಡಿದ್ದು ಕಂಡುಬಂದಿದೆ. ನಗರಸಭೆಯ ಜಾಗದಲ್ಲಿ ಮೌಲಸಾಬ್ ಅನಧಿಕೃತವಾಗಿ ಅಕ್ರಮ ಮನೆ ನಿರ್ಮಾಣ ಮಾಡುತ್ತಿದ್ದಾರೆ ಎಂದು ನಗರಸಭೆಯ ಪೌರಾಯುಕ್ತರಾದ ಮಂಜುನಾಥ್ ಗುಂಡೂರನ್ನು ಮಾತನಾಡಿಸಿದಾಗ, ಅದು ನಗರಸಭೆಯ ಜಾಗ ಅಲ್ಲ, ಪಿಡಬ್ಲ್ಯೂಡಿ ಇಲಾಖೆಗೆ ಸೇರಿದ ಜಾಗವಾಗಿದೆ ಎಂದರು. ಇದರ ಬಗ್ಗೆ ಪಿಡಬ್ಲ್ಯೂಡಿ ಇಲಾಖೆ ಮುಖ್ಯಸ್ಥರನ್ನು ಮಾತನಾಡಿಸಿದಾಗ, ಅದು ನಮ್ಮ ಜಾಗ ಅಲ್ಲ, ನಗರಸಭೆಗೆ ಸೇರಿದ ಜಾಗ ಎಂದು ಸ್ಪಷ್ಟನೆ ನೀಡಿದರು. ಇತ್ತ ನಗರಸಭೆ ನಮ್ಮ ಜಾಗ ಅಲ್ಲ ಎನ್ನುತ್ತಾರೆ, ಅತ್ತ ಪಿಡಬ್ಲ್ಯೂಡಿ ಅಧಿಕಾರಿಗಳೂ ಕೂಡ ಅದು ನಮ್ಮ ಜಾಗವೂ ಅಲ್ಲ ಎನ್ನುವುದಾದರೆ ಆ ಜಾಗ ಯಾವ ಇಲಾಖೆಗೆ ಸೇರಿದ ಜಾಗ ಎನ್ನುವುದು ತಿಳಿಯದಾಗಿದೆ. ಸರ್ಕಾರಿ ಜಾಗದಲ್ಲಿ ಅನಧಿಕೃತವಾಗಿ ಅಕ್ರಮ ಮನೆ ಕಟ್ಟುವುದು ತಪ್ಪಲ್ಲವೇ ಎಂದು ಮೌಲಸಾಬನನ್ನು ಮಾತನಾಡಿಸಿದಾಗ, ನಾನು ಸೇರಿದಂತೆ 17 ಕುಟುಂಬಗಳು ಸುಮಾರು 40 ವರ್ಷಗಳಿಂದ ಇದೇ ಜಾಗದಲ್ಲಿ ವಾಸ ಮಾಡುತ್ತಿದ್ದೇವೆ. ನಮ್ಮ ಹೆಸರಲ್ಲಿ ನಗರಸಭೆ ವತಿಯಿಂದ ನೀಡಿದ ಹಕ್ಕುಪತ್ರ ಇದೆ. ನಗರಸಭೆ ಅಧಿಕಾರಿಗಳು ಪ್ರತಿ ವರ್ಷ ಮನೆ ತೆರಿಗೆ ಕಟ್ಟಿಸಿಕೊಂಡು ಮುಟೇಷನ್ ಮಾಡಿ ಖಾತೆ ಉತ್ತಾರ ಫಾರಂ ನಂಬರ್ 3 ನೀಡಿದ್ದಾರೆ. ಇದು ಅಧಿಕೃತನಾ ಇಲ್ಲ ಅನಧಿಕೃತನಾ ನೀವೇ ಹೇಳಿ ಎಂದರು. ಪುರಸಭೆ ವತಿಯಿಂದ ನಮ್ಮ ತಾಯಿಯ ಹೆಸರಿನಲ್ಲಿ ಹಕ್ಕುಪತ್ರ ನೀಡಿದ್ದಾರೆ. ಈಗಿನ ನಗರಸಭೆಯ ಪೌರಾಯುಕ್ತರಾದ ಮಂಜುನಾಥ್ ಗುಂಡೂರ್ ಮನೆ ತೆರಿಗೆ ಕಟ್ಟಿಸಿಕೊಂಡು ಮುಟೇಷನ್ ಮಾಡಿ ಫಾರಂ ನಂಬರ್ 3 ನೀಡಿದ್ದಾರೆ. ಸರ್ವೆ ನಂಬರ್ 766/1 ನಗರಸಭೆ ಪೌರಾಯುಕ್ತರ ಹೆಸರಿನಲ್ಲಿ ಪಾಣಿ ಇದೆ. ಇದು ನಗರಸಭೆಗೆ ಸೇರಿದ ಜಾಗವಾಗಿದೆ ಎಂದು ಮೌಲಸಾಬ್ ಮಾಹಿತಿ ನೀಡಿದರು. ಹಿಂದೆ ಹಲವಾರು ಜನರು ಮನೆಗಳನ್ನು ಕಟ್ಟಿಸಿಕೊಂಡಿದ್ದು ಆಗ ಯಾರಿಗೆ ಕಾಣಲಿಲ್ಲ. ಈಗ ನಾನು ಮನೆ ಕಟ್ಟಿಸುತ್ತಿರುವುದು ಎಲ್ಲರೂ ಹೇಳುತ್ತಾರೆ. ಈಗಿನ ನಗರಸಭೆಯ ಪೌರಾಯುಕ್ತರಾದ ಮಂಜುನಾಥ್ ಗುಂಡೂರವರು ಮುಟೇಷನ್ ಮಾಡಿ ತೆರಿಗೆ ಕಟ್ಟಿಸಿಕೊಂಡು ಫಾರಂ ನಂಬರ್ 3 ನೀಡಿದ್ದಾರೆ. ನನ್ನ ತಾಯಿಯ ಹೆಸರಿನಲ್ಲಿ ನಗರಸಭೆಯಲ್ಲಿ ಎಲ್ಲ ದಾಖಲಾತಿಗಳಿವೆ. ಆದ್ದರಿಂದ ನಾನು ಮನೆ ಕಟ್ಟಿಸಿಕೊಳ್ಳುತ್ತಿದ್ದೇನೆ. ಇದರಲ್ಲಿ ನನ್ನ ತಪ್ಪು ಇಲ್ಲ, ಸರಿ ಇಲ್ಲ ಅಂದರೆ ನಗರಸಭೆಯ ಪೌರಾಯುಕ್ತರಾದ ಮಂಜುನಾಥ್ ಗುಂಡೂರು ಯಾಕೆ ಫಾರಂ ನಂಬರ್ 3 ಕೊಡುತ್ತಿದ್ದರು ಎನ್ನುವ ಮೂಲಕ ನನ್ನ ಬಳಿ ಕಾಗದದ ಪತ್ರಗಳು ಸರಿ ಇವೆ ಎನ್ನುತ್ತಾರೆ ಮೌಲಸಾಬ್. ಮೌಲಸಾಬ್ ಇದು ನಗರಸಭೆಯ ಜಾಗ ಎನ್ನುತ್ತಾನೆ. ನಗರಸಭೆಯ ಜಾಗ ಅಲ್ಲ ಎಂದು ನಗರಸಭೆಯ ಪೌರಾಯುಕ್ತರು ಹೇಳುತ್ತಾರೆ. ಅತ್ತ ಇದು ನಮಗೆ ಸಂಬಂಧ ಇಲ್ಲ ಎಂದು ಪಿಡಬ್ಲ್ಯೂಡಿ ಇಲಾಖೆಯ ಅಧಿಕಾರಿಗಳೂ ಹೇಳುತ್ತಾರೆ. ಹಾಗಾದರೆ ಈ ಜಾಗ ಯಾವ ಇಲಾಖೆಗೆ ಸೇರಿದೆ? ಇಲ್ಲಿ ಜನರಿಗೆ ವಾಸ ಮಾಡಲು ಮೊದಲು ಅವಕಾಶ ಕೊಟ್ಟ ಅಧಿಕಾರಿ ಯಾರು ಎನ್ನುವ ಬಗ್ಗೆ ಸಮಗ್ರ ತನಿಖೆ ನಡೆಸುವಂತೆ ಸಾರ್ವಜನಿಕರು ಲೋಕಾಯುಕ್ತ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ದೂರು ನೀಡಿದ್ದಾರೆ ಎನ್ನುವ ಮಾಹಿತಿಯೂ ಇದೆ.
ಹಕ್ಕುಪತ್ರ ಏನು ಅವಾಗ ಎಂಟ್ರಿ ಕೊಟ್ಟಿಲ್ಲ ಅಂತ ಹೇಳಿ ಕಾಶಿ ಹಕ್ಕುಪತ್ರ ಎಂಟ್ರಿ ಇಲ್ಲ ಅಂತ ಹೇಳ್ತಾರ.
ಹ್ಞೂ. ಹ್ಞೂ, ಯಾರು?
ಎಂಟ್ರಿ ಇಲ್ದ ಕಮಿಷನರ್ ಎಂಟ್ರಿ ಇಲ್ದ ಫಾರಂ ತಿರುಗಿ ಕೊಟ್ಟರು. ಆಮೇಲೆ ಖಾತಾರ ಎಲ್ಲದ ಇದ್ರ ಖಾತೆದಾಗೆಲ್ಲ ಎಂಟ್ರಿ ಅದಾವ ನಮ್ಮೆಲ್ಲವು.
ಹ್ಞೂ, ಟ್ಯಾಕ್ಸ್ ಕಟ್ಕೊಂಡ್ರಿ?
ಹ್ಞೂ, ಟ್ಯಾಕ್ಸ್ ಕಟ್ಕೊಂತೀವಿ.
ಹಕ್ಕುಪತ್ರ ಐತೆ?
ಆಮೇಲೆ ಹಕ್ಕುಪತ್ರ ಐತೆ, ಕಶಿ ಮೋಟೇಶನ್ ಐತೆ, ಫಾರಂ 3 ಐತೆ.
ಹ್ಞೂ. ಈ ಫಾರಂ ನಂಬರ್ 3 ಕೊಟ್ಟಾರ ಕಮಿಷನರಿಗೆ?
ಹ್ಞೂ, ಇದೇ ಕಮಿಷನರ್, ನಿಮ್ಮ ಕಮಿಷನರ್.
ಏನು ಹೆಸರು?
ಮಂಜುನಾಥ್ ಬುಡದ್ರ ಅಂತ.
ಹ್ಞೂ, ನಿಮ್ಗೆ ಹಕ್ಕುಪತ್ರ ಯಾರು ಕೊಟ್ಟಾರ?
ಅವಾಗ ನಾಗಪ್ಪ ನಮ್ಮ ತಾಯಿ, ನಾವು ಸಣ್ಣವ್ರಿದ್ರಿ ಅವಾಗ 91 ನಮ್ಮ ತಾಯಿ ಹೆಸರು ನಾಗಪ್ಪ ಕೊಟ್ಟಿದ್ರು, ನಾಗಪ್ಪ ಸಾವ್ಕಾರ ಕೊಟ್ಟಿದ್ರು ಅಧ್ಯಕ್ಷದ ನಗರಸಭೆ.
ಹ್ಞೂ, ಈಗ ಎಷ್ಟು ವರ್ಷದಿಂದ ವಾಸ ಮಾಡ್ತೀರಿ ಈಗ?
ಈಗ ಸುಮಾರು ಒಂದು 40 ವರ್ಷದಿಂದ ಇದೆ.
ಈ ಜಾಗ ಯಾರಿಗೆ ಸಂಬಂಧಪಟ್ಟದ್ದು?
ಇದು ನಗರಸಭೆ ಸಂಬಂಧಪಟ್ಟಿದ್ದು.
ಹ್ಞೂ, ಈಗ
1 ಎಕರೆ 13 ಗುಂಟೆ ನಗರಸಭೆಯಲ್ಲಿ ಹೆಸರಲ್ಲೇ ಐತೆ. ಈಗ ಅದು ಪಾಣಿ ತೆಗ್ಸಿ ಅವ್ರ ಹೆಸರಲ್ಲೇ ಬರುತ್ತೆ.
Survey number?
Sir 766/1.
ಹ್ಞೂ, ಇದು ಅಂದರೆ ಇದು PW ಡಿಪಾರ್ಟ್ಮೆಂಟಿಗೆ ಬರಂಗಿಲ್ಲ ಇದು?
ಇಲ್ರಿ, ಇದು ಈಗ ಪಾಣಿ ತೆಗ್ಸಿ ಚಾಲ್ತಿ ಪಾಣಿ ಐತ್ರಿ ಈಗ.
ಹ್ಞೂ, ಏನಂತ ಬರುತ್ತೆ?
1 ಎಕರೆ 13 ಗುಂಟೆ ನಗರಸಭೆ ಪರಯುಕ್ತರ ಅವ್ರ ಹೆಸರ ಮೇಲೆ ಐತೆ.
ಹ್ಞೂ ಹ್ಞೂ, ಎಷ್ಟು ಕುಟುಂಬಗಳಿದ್ರಿ ಈಗ?
ಇಲ್ಲಿ 17 ಮನೆ ಅದಾವ.
17 ಮನೆ ಆಲ್ರೆಡಿ.
ಸುಮಾರು 40 ವರ್ಷದಿಂದ ಇದೀವಿ.
ಅಂದ್ರೆ ಆಲ್ರೆಡಿ ಆಲ ಮನೆ ಕಟ್ಸ್ಕೊಂಡಾರ?
ಎಲ್ಲ ಕಟ್ಸದಾರ.
ಹ್ಞೂ.
ತಾಲೂಕಾ ಜಂಗಮ ಕ್ಷೇಮಾಭಿವೃದ್ಧಿ ಸಂಘದಿಂದ ನಗರದ ಕೋಟೆ ಈರಣ್ಣ ಕಲ್ಯಾಣ ಮಂಟಪದಲ್ಲಿ ಧರ್ಮಸಭೆ ಹಾಗೂ ಜಂಗಮ ಓಟಗಳಿಗೆ ಅಯ್ಯಾಚಾರ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಶ್ರೀಶೈಲ ಪೀಠದ ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಜಗದ್ಗುರುಗಳು ಹಾಗೂ ಬಂಗಾರಿ ಕ್ಯಾಂಪಿನ ಸಿದ್ದರಾಮ ಶರಣರು, 3 ಮೈಲ್ ಕ್ಯಾಂಪಿನ ರಂಭಾಪುರಿ ಮಠದ ಸೋಮನಾಥ ಶಿವಾಚಾರ್ಯ ಪೂಜ್ಯರು ಭಾಗವಹಿಸಿ ಆಶೀರ್ವಚನ ನೀಡಿದರು.
ಇಂದು ನಗರದ ಕೋಟೆ ಈರಣ್ಣ ಕಲ್ಯಾಣ ಮಂಟಪದಲ್ಲಿ 60 ಒಟುಗಳಿಗೆ ಅಯ್ಯಾಚಾರ ಕಾರ್ಯಕ್ರಮ ಹಾಗೂ ಧರ್ಮಸಭೆ ನಡೆಯಿತು. ಧರ್ಮಸಭೆಯಲ್ಲಿ ಮಾತನಾಡಿದ ಶ್ರೀಶೈಲ ಪೀಠದ ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಜಗದ್ಗುರುಗಳು, ನಿನ್ನೆ ಸರ್ಕಾರಕ್ಕೆ ಸಲ್ಲಿಕೆಯಾದ ಜನಗಣತಿ ವೈಜ್ಞಾನಿಕವಾಗಿಲ್ಲ, ಎಲ್ಲರನ್ನೂ ಸಮೀಕ್ಷೆಗೆ ಒಳಪಡಿಸಿಲ್ಲ. ಈಗಾಗಲೇ ಮಾಧ್ಯಮಗಳು ಈ ಕುರಿತು ಹೇಳುತ್ತಿವೆ. ತುಮಕೂರಿನ ಸಿದ್ಧಲಿಂಗ ಮಹಾಸ್ವಾಮಿಗಳು ಹೇಳಿದಂತೆ ತಮ್ಮನ್ನು ಯಾರೂ ಬಂದು ಕೇಳಿಲ್ಲ, ನನ್ನನ್ನು ಯಾವ ಸರ್ಕಾರಿ ನೌಕರನೂ ಬಂದು ಸಮೀಕ್ಷೆ ಕುರಿತು ಸಂಪರ್ಕಿಸಿಲ್ಲ ಎಂದ ಮೇಲೆ ಉಳಿದಂತೆ ಈ ಜನಗಣತಿ ಹೇಗಾಗಿರಬಹುದು ಎಂದು ನೀವು ಊಹಿಸಬಹುದು. ಹಾಗಾಗಿ ಇನ್ನೊಂದು ಸಾರಿ ಸಮಗ್ರವಾಗಿ ಸಮೀಕ್ಷೆ ಮಾಡಲು ನಮ್ಮ ಒತ್ತಾಯ ಇದೆ ಎಂದರು. ಧರ್ಮಸಭೆ ನಂತರ ನಗರದಲ್ಲಿ ಆಕರ್ಷಕ ಕಲಾತಂಡಗಳಾದ ಡೊಳ್ಳು, ವೀರಗಾಸೆ, ಚಂಡಿ ಹಾಗೂ ತಾಳಮೇಳದ ಜೊತೆ 60 ವಟಗಳ ಮೆರವಣಿಗೆ ನಡೆಯಿತು. ಮೆರವಣಿಗೆಯಲ್ಲಿ ಶಾಸಕರಾದ ಹಂಪನಗೌಡ ಬಾದರ್ಲಿ ಹಾಗೂ ಬಸವರಾಜ ನಾಡಗೌಡ, ಪ್ರಭುರಾಜ್, ಆದಿಬಸವರಾಜ್ ಹಿರೇಮಠ್, ಶಿವಕುಮಾರ್ ಜವಳಿ, ಮಲ್ಲಯ್ಯ ಸ್ವಾಮಿ ಹಿರೇಮಠ್, ಸಿದ್ದರಾಮಸ್ವಾಮಿ ಹಿರೇಮಠ್, ಸಂಗೀತ ಸಾರಂಗಮಠ್ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಅವ್ರು ಹೇಳುವಂತಹದ್ದನ್ನು ಸರಿಯಾಗಿ ಕೇಳಿಸಿಕೊಂಡು ನಂತರ ಅದನ್ನು ಅದರೊಳಗೆ ಉಲ್ಲೇಖ ಮಾಡಿ ವರದಿಯನ್ನು ಒಪ್ಪಿಸಿದ್ರೆ ಅದು ವೈಜ್ಞಾನಿಕವಾಗಿರುವಂಥ ವರದಿ ಅಂತ ಕರೆಸಿಕೊಳ್ತದೆ. ಬಹಳಷ್ಟು ಜನರ ಮನೆಯನ್ನು, ವಿಚಾರಗಳನ್ನು ಕೇಳುವಂತಹ ಕೆಲಸ ಆಗಿಲ್ಲ. ನೀವೆಲ್ಲ ಮಾಧ್ಯಮಗಳಲ್ಲಿ ಗಮನಿಸಿರಬಹುದು.
ತುಮಕೂರಿನ ಸಿದ್ಧಗಂಗಾ ಮಠದ ಶ್ರೀಗಳವರೇ ಪ್ರತ್ಯಕ್ಷವಾಗಿ ಹೇಳಿರುವಂಥ ಮಾತೇನು ಅಂದ್ರೆ, ನಮ್ಮನ್ನೇ ಕೇಳಿಲ್ಲ ನಿಮ್ಮ ಜಾತಿ ಯಾವುದು ಅಂತ ಹೇಳಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನು ಒಬ್ಬರು ಅಂಥ ದೊಡ್ಡ ಒಬ್ಬ ಸ್ವಾಮಿಗಳನ್ನೇ ಕೇಳಿಲ್ಲ ಅಂದಮೇಲೆ ಇನ್ನು ಇನ್ನುಳಿದವ್ರನ್ನ ಎಷ್ಟರ ಮಟ್ಟಿಗೆ ಕೇಳಿರಬೇಕು ಅನ್ನುವಂತಹ ಒಂದು ಪ್ರಶ್ನೆ ಸಹಜವಾಗಿ ಎಲ್ಲರ ಮನಸ್ಸಿನೊಳಗೆ ಉದ್ಭವಿಸ್ತದ.
ಈ ಜಗತ್ತಿನಲ್ಲಿ ಎಲ್ಲ ಆಯುಧಗಳು ಇದ್ದರೂ ಸಹ ಲೇಖನಿ ಎನ್ನುವ ಆಯುಧ ಹರಿತವಾದದ್ದು. ಲೇಖನಿಗೆ ಅದ್ಭುತವಾದಂಥ ಶಕ್ತಿ ಇದೆ. ಸಾಹಿತ್ಯಗಳಲ್ಲಿ ಹಲವು ಪ್ರಕಾರಗಳು ಇದ್ದರೂ ಸಹ ಮಕ್ಕಳ ಸಾಹಿತ್ಯವನ್ನು ಮಕ್ಕಳು ಮೈಗೂಡಿಸಿಕೊಂಡು ಕವಿಯಾಗಿ, ಸಾಹಿತಿಯಾಗಿ, ಕತೆಗಾರರಾಗಿ ಹಲವು ಜ್ವಲಂತ ಸಮಸ್ಯೆಗಳಿಗೆ ಲೇಖನಿಯಿಂದ ಉತ್ತರಿಸಬೇಕು. ಕನ್ನಡ ಸಾಹಿತ್ಯದ ಬಗ್ಗೆ ಅಪಾರ ಗೌರವದಿಂದ ನಿಮ್ಮ ಬದುಕು ಹಸನು ಮಾಡಿಕೊಳ್ಳಬೇಕೆಂದು ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಘ ಸಂಸ್ಥೆಗಳ ಪ್ರತಿನಿಧಿ ವೈ ನರೇಂದ್ರನಾಥ್ ಅಭಿಪ್ರಾಯಪಟ್ಟರು.
ಅವರು ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಆಯೋಜಿಸಿದ್ದ ದಾರ್ಶನಿಕರ ಮಾಸಿಕ ಕವಿಗೋಷ್ಠಿ ಹಾಗೂ ದಿವಂಗತ Rudragouda police Patil, Usha Channappa Bangarashetty, Vijay colour lab ದತ್ತಿ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಮಕ್ಕಳ ಸಾಹಿತ್ಯ ಕುರಿತು ದತ್ತಿ ಉಪನ್ಯಾಸ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ನಿವೃತ್ತ ಪ್ರಾಂಶುಪಾಲರಾದ ಶಾಶ್ವತಯ್ಯ ಸ್ವಾಮಿ ಮುಕ್ಕುಂದಿಮಠ ಅವರು ಮಕ್ಕಳ ಸಾಹಿತ್ಯದ ಕುರಿತು ಉಪನ್ಯಾಸದಲ್ಲಿ ಮಕ್ಕಳ ಹೃದಯದಲ್ಲಿ ಸಾಹಿತ್ಯದ ಹೊಸತನದಿಂದ ಮಕ್ಕಳ ಬಾಳು ಬೆಳಗಬೇಕಾಗಿದೆ ಎಂದರು. ಮುರಳೀಧರ ಕೋಡೆ ಅವರು ಫೋಟೋಗ್ರಫಿಯ ಕುರಿತು ಉಪನ್ಯಾಸ ನೀಡುವ ಮೂಲಕ ಫೋಟೋ ಅಂದು ಇಂದಿನ ವ್ಯತ್ಯಾಸದ ಬಗ್ಗೆ ವಿವರಿಸಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ಪಂಪಯ್ಯಸ್ವಾಮಿ ಸಾಲಿಮಠ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಈ ವೇಳೆ ಮಕ್ಕಳ ಸಾಹಿತ್ಯ ಕುರಿತು ಕವಿಗೋಷ್ಠಿ ಸರಣಿ 23ರಲ್ಲಿ 11ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ಕವಿಗಳು ಸ್ವರಚಿತ ಕವನ ವಾಚನ ಮಾಡಿದರು. ಕವಿಗೋಷ್ಠಿ ಅಧ್ಯಕ್ಷತೆ ವಹಿಸಿದ್ದ ಹಿರಿಯ ಸಾಹಿತಿ ಅಮರಗುಂಡಪ್ಪ ಹುಲ್ಲೂರ್ ಮಕ್ಕಳಲ್ಲಿ ಸಾಹಿತ್ಯವನ್ನು ಮೈಗೂಡಿಸಿಕೊಂಡು ನಿತ್ಯ ಹಲವು ಕೃತಿಗಳನ್ನು ಓದುವ ಹವ್ಯಾಸ ಇಟ್ಟುಕೊಂಡು ಕ್ರಿಯಾಶೀಲ ಬದುಕು ನಡೆಸಬೇಕು ಎಂದು ಮಕ್ಕಳಿಗೆ ತಾವು ರಚಿಸಿದ ಕವನಗಳ ಚುಟುಕುಗಳ ಮೂಲಕ ಅಧ್ಯಕ್ಷತೆಯ ನುಡಿಗಳನ್ನು ನುಡಿದರು. ಈ ಸಂದರ್ಭದಲ್ಲಿ ಕವಿ ಶರ್ಬಯ್ಯ ಸ್ವಾಮಿ ಹಿರೇಮಠ್, ವೀರೇಶ್ ಶಿವನಗುತ್ತಿ, ಶ್ರೀಮತಿ ಶಾಂತಾ ಒಳಗಿನಮನಿ, ಕರವೇ ಅಧ್ಯಕ್ಷ ಸುರೇಶ್ ಮಲ್ಲಿಕಾರ್ಜುನ್, ಪತ್ರಕರ್ತ ಕಿರಣಗೌಡ ಕಲ್ಮಂಗಿ, ದತ್ತಿದಾನಿಗಳಾದ ಶ್ರೀಮತಿ ನಾಗರತ್ನ ಬಂಗಾರಶೆಟ್ಟಿ, ಮುಖ್ಯೋಪಾಧ್ಯಾಯಿನಿ ಶ್ರೀಮತಿ ಲಕ್ಷ್ಮಿ, ಶಿಕ್ಷಕಿ ಆರುತಿ ಸೇರಿದಂತೆ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಗಮನ ಆಗ್ತದೆ ಅಂತ ನಾನು ಭಾವಿಸ್ಕೊಳ್ತಾ ಇದ್ದೇನೆ. ಈ ಸಮಯ ಹೆಚ್ಚು ತಗೊಳಕ್ಕೆ ಹೋಗೋದಿಲ್ಲ, ಯಾಕಂದರೆ ಈಗಾಗಲೇ ಪಂಪಯ್ಯ ಸ್ವಾಮಿಯವರು ಇವು ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಕ್ಕಳ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರಲ್ಲ, ಅದಕ್ಕೆ ನಾನು ಖುಷಿ ಪಡ್ತಾ ಇದ್ದೇನೆ, ಅವರಿಗೆ ಅಭಿನಂದಿಸ್ತಾ ಇದ್ದೇನೆ. ಇವತ್ತಿನ ಕಾರ್ಯಕ್ರಮದಲ್ಲಿ ನೀವೆಲ್ಲರೂ ಬಂದಿದ್ದೀರಿ, ನಿಮ್ಮನ್ನು ನೋಡುವ, ಯಾಕಂದರೆ ಇವತ್ತು ನನಗೆ 80 ವರ್ಷ ಬಾಲ್ಯ ಬರ್ತದೆ ಬರೋದಿಲ್ಲ, ನಿಮ್ಮ ಹತ್ರ ನೋಡಿದಾಗ ಬಾಲ್ಯವನ್ನು ನಾವು ಖುಷಿ ಪಡಬೇಕಾಗಿದೆ. ಅಂತ ಬಾಲ್ಯತನವನ್ನು ನನಗೆ ಇವತ್ತು ಈ ಕಾರ್ಯಕ್ರಮದಲ್ಲಿ ನನಗೆ ದರ್ಶನ ಮಾಡಿಕೊಟ್ಟಂಥ ಸಾಹಿತ್ಯ ಪರಿಷತ್ನವರಿಗೂ ಮತ್ತು ಇಲ್ಲಿ ಕೂತಂಥ ಎಲ್ಲ ಹಿರಿಯರಿಗೂ ನಿಮ್ಮೆಲ್ಲರಿಗೂ ಉದ್ದೇಶಿಸಿ ನಾಲ್ಕು ಮಾತುಗಳ ಮುಗಿಸ್ತಾ ಇದ್ದೇನೆ. ನಮಸ್ಕಾರಗಳು.
ಚಲನಚಿತ್ರ ನಟ, ನಿವೃತ್ತ IAS ಅಧಿಕಾರಿ ಹಾಗೂ ಛಲವಾದಿ ಮಹಾಸಭಾದ ಸಂಸ್ಥಾಪಕರಾದ ಕೆ. ಶಿವರಾಮ್ ಅವರ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ತಾಲೂಕು ಸಮಿತಿ ವತಿಯಿಂದ ನಗರದ RDC bank ಮುಂಭಾಗದ ಜ್ಞಾನ ಮಂದಿರದಲ್ಲಿ ಹಾಗೂ ನಗರದ PWD ಕಾಂಕ್ನ ಡಾಕ್ಟರ್ BR Ambedkar ವೃತ್ತದಲ್ಲಿ ಅವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಲಾಯಿತು.
ಸಮಾಜದ ಮುಖಂಡರು, ಹೆಸರಾಂತ ಕಲಾವಿದರು, ಛಲವಾದಿ ಜನಾಂಗದ ಮುಖಂಡ, ನಟರಾಗಿಯೂ ಹಲವು ಚಿತ್ರಗಳಲ್ಲಿ ನಟಿಸಿ ಕನ್ನಡ ಚಿತ್ರರಂಗಕ್ಕೆ ಅವರು ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ವಿಶೇಷ ಮಾನವೀಯ ಗುಣಗಳನ್ನು ಹೊಂದಿದ ಅಪರೂಪದ ವ್ಯಕ್ತಿತ್ವ ಅವರದಾಗಿತ್ತು. ಸಮಾಜದ ಬಗ್ಗೆ ಅಪಾರ ಕಾಳಜಿ ಹೊಂದಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದರು. ಬುದ್ಧ, ಬಸವ, ಅಂಬೇಡ್ಕರ್ ಅವರ ಚಿಂತನೆಗಳನ್ನು ಮೈಗೂಡಿಸಿಕೊಂಡಿದ್ದರು. ಚದುರಿದ ಸಮಾಜವನ್ನು ಒಂದುಗೂಡಿಸಿಕೊಂಡು ಹೋಗುತ್ತಿದ್ದರು. ಕನ್ನಡದಲ್ಲಿ IAS ಪರೀಕ್ಷೆ ಬರೆದು ಯಶಸ್ವಿಯಾಗಿದ್ದ ನಿವೃತ್ತ IAS ಅಧಿಕಾರಿ ಕೆ. ಶಿವರಾಮ್ ಅವರು ಹೃದಯಾಘಾತದಿಂದ ನಿಧನರಾದ ಸುದ್ದಿ ಸಮಾಜಕ್ಕೆ ಅತೀವ ಆಘಾತ ತಂದಿದೆ. ವಿಧಿ ಅವರನ್ನು ಬೇಗ ಕರೆದುಕೊಂಡಿದೆ. ಅವರು ಅನೇಕ ಚಿಂತನೆಗಳನ್ನು ಇಟ್ಟುಕೊಂಡಿದ್ದರು. ಅವರ ಆತ್ಮಕ್ಕೆ ಚಿರಶಾಂತಿ ಕೋರುತ್ತಾ ಅವರ ಕುಟುಂಬದವರಲ್ಲಿ ಹಾಗೂ ಅಭಿಮಾನಿಗಳಲ್ಲಿ ಅಗಲಿಕೆಯ ದುಃಖ ಭರಿಸುವ ಶಕ್ತಿಯನ್ನು ಬುದ್ಧ, ಬಸವ, ಅಂಬೇಡ್ಕರ್ ನೀಡಲಿ ಎಂದು ಪ್ರಾರ್ಥಿಸಿ ಒಂದು ನಿಮಿಷಗಳ ಕಾಲ ಮೌನಾಚರಣೆ ಮಾಡಿ ಕೆ. ಶಿವರಾಮ್ ಅವರ ಅಗಲಿಕೆಗೆ ಸಂತಾಪ ಸೂಚಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ತಾಲೂಕು ಸಮಿತಿ ಅಧ್ಯಕ್ಷರಾದ ಚನ್ನಪ್ಪ ಅಮೀನಗಡ, ಪ್ರಧಾನ ಕಾರ್ಯದರ್ಶಿ ದುಗ್ಗಪ್ಪ ಮಲ್ಲಾಪುರ್, ಗೌರವಾಧ್ಯಕ್ಷ ಶರಣಪ್ಪ ಸೋಮನಾಳ್, ಉಪಾಧ್ಯಕ್ಷ ವೀರೇಶ್ ಅಂಚಿನಾಳ್ ಕೆ, ಮಾರಪ್ಪ ರಾಮತ್ನಾಳ್, ಖಜಾಂಚಿ ಆನಂದ, ಮುಖಂಡರಾದ ಉಲ್ಗಪ್ಪ ಮಲ್ಕಾಪುರ್, ಬಸವರಾಜ ಹೆರದಿಯಾಳ್, ಹನುಮಂತಪ್ಪ ವಕೀಲರು, ಅಂಬಣ್ಣ ಗೋನ್ವಾರ್, ಮುದುಕಪ್ಪ ಮಲ್ಲಾಪುರ್, ದುರ್ಗಪ್ಪ ದೇವರಮನಿ, ಪಂಪಪತಿ ಮೂಲಿಮನಿ, ದುಗ್ಗಪ್ಪ ಕೆ, ಶಿವಕುಮಾರ್, ಯಮನಪ್ಪ ಬೇಗಂ ಹಾಗೂ ಇನ್ನೂ ಸಮಾಜದ ಹಿರಿಯರು, ಯುವಕರು ಭಾಗವಹಿಸಿದ್ದರು.
ಅನ್ಯಾಯ ಆಗಿರುವಂಥ ಕಟ್ಟಕೆರೆ ಸಮುದಾಯದಲ್ಲಿ ಹುಟ್ಟಿ ಅಂತ ಒಂದು ವಿಚಾರದಲ್ಲಿ ಇವತ್ತು ಕನ್ನಡ ಅಂತಂದರೆ ಕೇಳದಂಥ ಸ್ಥಿತಿಯಲ್ಲಿ ಕನ್ನಡವನ್ನೇ ಬರೆದು, ಕನ್ನಡವನ್ನೇ ಓದು, ಕನ್ನಡವನ್ನೇ IAS exam ಬರೆದು ಇಂಥ ವ್ಯಕ್ತಿನ ನಮ್ಮ ಸಮಾಜದಲ್ಲಿ ಹುಟ್ಟಿರೋದಕ್ಕೆ ನಾವೆಲ್ಲ ಹೆಮ್ಮೆ ಪಡುವಂಥ ವಿಷಯ. ಹಾಗಾಗಿ ಈ ಒಂದು ವಿಷಯವನ್ನು ನಮ್ಮ ಮುಂದಿನ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ಇದನ್ನು ಹೇಳಿ ಅವರಿಗೆ ಪ್ರೇರಣೆಯಾಗಿ ನಾವು ಇಟ್ಕೋಬೇಕು ಇಂಥ ವ್ಯಕ್ತಿಗಳನ್ನು ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೇನೆ.
ಮತ್ತೊಮ್ಮೆ ಮುಖ್ಯಾಂಶಗಳು.
ಮೂಢನಂಬಿಕೆ ಬಿಟ್ಟು ವೈಜ್ಞಾನಿಕ ಚಿಂತನೆಗಳನ್ನು ಬೆಳೆಸಿಕೊಳ್ಳಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಸೋಮಶೇಖರಗೌಡ. ಸರ್ಕಾರಿ ಜಾಗದಲ್ಲಿ ಖಾಸಗಿ ವ್ಯಕ್ತಿಯ ಅಕ್ರಮ ಮನೆ ನಿರ್ಮಾಣ, ಅಧಿಕಾರಿಗಳು ಮೌನ. ಜಂಗಮ ಸಂಘದಿಂದ ಧರ್ಮಸಭೆ ಹಾಗೂ ಅಯ್ಯಾಚಾರ ಕಾರ್ಯಕ್ರಮ. ಕತ್ತಿಗಿಂತ ಹರಿತವಾದದ್ದು ಲೇಖನಿ ವೈ ನರೇಂದ್ರನಾಥ. ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾದಿಂದ ಕೆ. ಶಿವರಾಮ್ ಅವರ ಅಗಲಿಕೆಗೆ ಸಂತಾಪ ಸೂಚನೆ.
ನಿಮ್ಮ ಮನೆಯ ಪ್ರತಿಯೊಂದು ಅಂಶವನ್ನು ಸ್ಪರ್ಶಿಸುತ್ತಿದೆ. ಹಾವೆಲ್ಸ್ನ ಅತ್ಯುತ್ತಮ ಶ್ರೇಣಿಯ ಎಲೆಕ್ಟ್ರಿಕಲ್ ಉತ್ಪನ್ನಗಳು ಮತ್ತು ಗೃಹೋಪಯೋಗಿ ವಸ್ತುಗಳ ಖರೀದಿಗಾಗಿ ಇಂದೇ ಭೇಟಿ ಕೊಡಿ. ಮೆಸರ್ಸ್ ಆನಂದ್ ಎಂಟರ್ಪ್ರೈಸಸ್, ಜೈನ್ ಕಲ್ಯಾಣ ಮಂಟಪದ ಹಿಂದೆ, ಆನಂದ್ ಪಬ್ಲಿಕ್ ಶಾಲೆ ಹತ್ತಿರ, ವೆಂಕಟೇಶ್ವರ ನಗರ, ಸಿಂಧನೂರು. ಹಾವೆಲ್ಸ್ನ ಅತ್ಯುತ್ತಮ ಶ್ರೇಣಿಯ ಎಲೆಕ್ಟ್ರಿಕಲ್ ಉತ್ಪನ್ನಗಳು ಮತ್ತು ಗೃಹೋಪಯೋಗಿ ವಸ್ತುಗಳು ಖರೀದಿಗಾಗಿ ಇಂದೇ ಭೇಟಿ ಕೊಡಿ. ಮೆಸರ್ಸ್ ಆನಂದ್ ಎಂಟರ್ಪ್ರೈಸಸ್, ಜೈನ್ ಕಲ್ಯಾಣ ಮಂಟಪದ ಹಿಂದೆ, ಆನಂದ್ ಪಬ್ಲಿಕ್ ಶಾಲೆ ಹತ್ತಿರ, ವೆಂಕಟೇಶ್ವರ ನಗರ, ಸಿಂಧನೂರು. ಹಾವೆಲ್ಸ್ ಗ್ಯಾಲಕ್ಸಿ ಶೋರೂಮ್ ಸಿಂಧನೂರಿನಲ್ಲಿ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.